ತಾಯಿ,
ಏನ್ ಮಂತ್ರಿಗಳೇ,
ತಮ್ಮ ಭೇಟಿಗಾಗಿ ಥ್ಯಾಕ್ರೆ ಸಾಹೇಬರು ಬಂದಿದ್ದಾರ್ರಿ.
ಯಾವ ವಿಷಯಕ್ಕಾಗಿ?
ಮನ್ರೋ ಒಪ್ಪಂದದ ವಿಷಯ ತಮ್ಮೊಡನೆ ಮಾತನಾಡಬೇಕಾಗಿದೆಯಂತೆ. ಆದರೆ ತಾವು ಥ್ಯಾಕ್ರೆಗೆ ಭೇಟಿ ಕೊಡುವುದು ಅನುಚಿತವೇನೋ ಎಂದೆನಿಸುತ್ತದೆ.
ಬರುವುದೆಲ್ಲವನ್ನು ಎದುರಿಸಲು ನಾವು ಸಿದ್ಧರಾಗಿರಬೇಕು ಮಂತ್ರಿಗಳೇ. ನಡೀರಿ.
Oh, good morning, Highness, good morning.
ಅಯ್ಯೋ ಸಾಹೇಬ್ರ, ಅವರೆಲ್ಲ ರಾಣಿಯವರು.
I am sorry, I am sorry. Good morning, Rani Saheb.
ಕುಳಿತುಕೊಳ್ಳಿ.
Oh, thank you, thank you. ನಿಮ್ಮನ್ನು ನೋಡಬೇಕೆಂದು ತುಂಬಾ ದಿನಗಳಿಂದ ಕಾದಿದ್ದೆವು.
ವಿಷಯವೇನು ಕೇಳಿ ಮಂತ್ರಿಗಳೇ.
You are an angel.
ಅಧಿಕ ಪ್ರಸಂಗ.
ಅದು ಇವರ ಹುಟ್ಟುಗುಣ ತಾಯಿ.
Oh, excuse me, excuse me. ನಾವು ಇಲ್ಲಿಗೆ ಬಂದದ್ದು ಮನ್ರೋ ಸಾಹೇಬರ ಒಪ್ಪಂದದಂತೆ ನೀವು ಕೊಡಬೇಕಾದ ಕಪ್ಪವನ್ನು ಕೇಳುವುದಕ್ಕೆ.
ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿಕೊಡ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಳವಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ರಾಣಿ,
ನಡುಗಿ ಸಾಯಬೇಡ, ಕುಳಿತುಕೋ.
ಇಂತಹ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಚ್ಚಿಕೊಂಡ ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬನನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿ ಜಾತಿಯವರಲ್ಲವೇ ನೀವು? ಎಚ್ಚರಿಕೆ! ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವವನ ನಾಲಿಗೆ ಸೀಳಿ ಹೋದು.
ಇನ್ಸಲ್ಟ್, ಇನ್ಸಲ್ಟ್! ರಾಣಿ ಸಾಹೇಬ್, ನೀವು ಕಂಪನಿಯ ಕಟ್ಟಳೆ ಮೀರುತ್ತಿದ್ದೀರಿ.
ನಿಮ್ಮ ಕುಂಪಣಿಯವರಿಗೆ ನಮ್ಮ ನಾಡಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು.
ಮನ್ರೋ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ.
ಏನಂದ್ರೆ ಕಿತ್ತೂರಿನ ಮೇಲೆ ನಿಮ್ಮ ಅಧಿಕಾರವೇ? ಕಿತ್ತೂರೇನು ನಿಮ್ಮಪ್ಪ ತಾತಂದಿರು ಗಳಿಸಿಟ್ಟ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕುಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಚೆನ್ನಮ್ಮ, ನೀನು ಸಿಡಿಮದ್ದಿನ ಮೇಲೆ ಕುಳಿತು ಬೆಂಕಿ ಹಿಡಿದು ಆಟವಾಡುತ್ತಿದ್ದಿ.
ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಹೋಗು.
All right, ಕೊಡುವುದಿಲ್ಲ, ಕೊಡುವುದಿಲ್ಲ, ಕಪ್ಪ ಕೊಡುವುದಿಲ್ಲ.
ಹೆದರು ಬಿಡ್ರ ಸಾಹೇಬ್ರ, ಚಿತ್ರ ಅದು.
ಪೋರ್ಟ್ರೇಟ್, ಪೋರ್ಟ್ರೇಟ್. ಮಲ್ಲಪ್ಪ ಶೆಟ್ಟರೆ, ಚೆನ್ನಮ್ಮನ ಕೆಚ್ಚಿನ ಮಾತು ಕೇಳಿದಿರಾ?
ಸಾರು ಒಡೆಯೋ ಮಡಿಕೆ ಹೆಚ್ಚು ಸಪ್ಪಳ ಮಾಡ್ತಾರ.
ಶೆಟ್ಟರೆ, ಕಿತ್ತೂರು ನಮ್ಮ ಮೇಲೆ ಯುದ್ಧ ಮಾಡಬಹುದಲ್ಲವೇ?
ಮಾಡ್ಲಿ ಬಿಡ್ರಿ. ಮೈಸೂರು ಮರಾಠ ರಾಜ್ಯಗಳನ್ನೇ ನುಂಗಿ ನೀರು ಕುಡ್ದವ್ರಿಗೆ ಇದ್ಯಾವ ಮಹಾಕಾರ್ಯ ಬಿಡ್ರಿ. ಅಂದ್ರ ಸಾಹೇಬ್ರ, ಒಂದು ವಿಷಯದಲ್ಲಿ ಮಾತ್ರ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು ನೋಡ್ರಿ.
ಏನು ಏನು ಹೇಳಿ?
ಅಂದ್ರ ಮದ್ದಿನ ಮನಿ, ಖಜಾನಿ ಇವುಗಳ ಎರಡರ ಕೀಲಿ ಕೈ ನಮ್ ಕಿಶಿಯೊಳಗಿದ್ರ ಇವರ ಆಟ ಏನೂ ನಡೆಯೋದಿಲ್ಲ ನೋಡ್ರಿ.
ಎಸ್, ಹಿಂದೆ ಈ ರಾಜ್ಯದ ಬೊಕ್ಕಸವನ್ನು, ಮದ್ದಿನ ಮನೆಯ ಅಧಿಕಾರವನ್ನು ನಿಮಗೆ ಒಪ್ಪಿಸುತ್ತೇನೆ. ಈ ಅಧಿಕಾರದಲ್ಲಿ ನಿಮಗೆ ಯಾರಾದರೂ ಅಡ್ಡ ಬಂದರೆ ನಮಗೆ ಕಂಪ್ಲೇಂಟ್ ಮಾಡಿ, ನಾವು ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳುತ್ತೇವೆ.
<laughs> ಅಷ್ಟಾದ್ರೂ ಸಾಕು ನೋಡ್ರಿ. ಇವರು ಸ್ವಾತಂತ್ರ್ಯ ಹ್ಯಾಂಗ್ ಕಾಪಾಡ್ಕೊಳ್ತಾರ ನಾನ್ ನೋಡ್ತೀನಿ ಮತ್ತ. <laughs>